ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇವತ್ತಿನ ರೆಸಿಪಿ ಬೇಳೆ ಹೋಳಿಗೆನ ಒಂದು ಚೂರು ಫೇಲ್ ಆಗದೆ ಇರೋ ರೀತಿ, ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬಾ ಚೆನ್ನಾಗಿ ಮಾಡೋ ರೀತಿಯಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುವಂತಹ ಈ ಬೇಳೆ ಹೋಳಿಗೆ ಮಾಡಲಿಕ್ಕೆ ಯಾವುದೆಲ್ಲ ಟ್ರಿಕ್ಸ್ನ ಯೂಸ್ ಮಾಡಿದ್ದೀನಿ ಅಂತ ವಿಡಿಯೋನ ಕೊನೆಯ ತನಕ ನೋಡಿ, ಹಾಗಾದರೆ ಗೊತ್ತಾಗುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ. ಈ ಗ್ಲಾಸ್ ಅಳತೆಯಲ್ಲಿ ಕಾಲು ಕಪ್ನಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಹಾಕಿ ಇದಕ್ಕೆ ಸ್ವಲ್ಪನೇ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನಿಲಿಕ್ಕೆ ಹಾಗೆ ಬಿಡಬೇಕು. ಇದನ್ನು ಜಾಸ್ತಿ ಹಾಕಂದ್ರೂ ಓಕೆ. ಮೈದಾ ಹಾಗೆ ಚಿರೋಟಿನ ಯೂಸ್ ಮಾಡಿಕೊಂಡು ನಾನು ಹೋಳಿಗೆನ ಮಾಡ್ತಾಯಿದ್ದೀನಿ. ಹತ್ತು ನಿಮಿಷ ಹಾಗೆ ನೆನೆಲಿಕ್ಕೆ ಬಿಟ್ಟರೆ ನೆಂದು ತುಂಬ ಸ್ಮೂತಾಗಿ ಚೆನ್ನಾಗಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಹತ್ತು ನಿಮಿಷ ಆಗಿದೆ, ಈ ರೀತಿಯಾಗಿ ಕಾಣ್ತಾ ಇದೆ ನಿಮಗೆ. ನಾನಿಲ್ಲಿ ಕಾಲು ಕಪ್ಪು ತೊಗೊಂಡಿದ್ದೀನಿ, ನೀವು ಹಾಫ್ ಕಪ್ ಆದರೂ ತೊಗೋಬೋದು, ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನ ತೊಗೋತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ನಲ್ಲ, ಅದೇ ಮೆಜರ್ಮೆಂಟಲ್ಲಿ ಮೈದಾ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೂರು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಡ್ರೈ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಸ್ವಲ್ಪದಾಗೆ ನೀರನ್ನ ಹಾಕ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸ್ಮೂತಾಗಿ ಕಲಿಸ್ಕೋಬೇಕು. ಯಾಕಂದರೆ ಈ ರೀತಿ ಕಲಿಸ್ಕೊಂಡ್ರೆ ಹೋಳಿಗೆ ತೆಳುವಾಗಿ ಚೆನ್ನಾಗಿ ಬರ್ತವೆ. ಹಾಗೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಆ ಎಣ್ಣೆ ಒಳಗಡೆನೆ ಹೀಗೆ ಕಲಿಸ್ಕೋಬೇಕು. ಹಾಗಾದರೆ ತುಂಬಾ ಮೃದುವಾಗಿ ಬರ್ತವೆ. ಎಣ್ಣೆ ಬೇಡ ಅಂತ ಹೇಳಿದರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರ್ತವೆ. ಇದು ಒಂದು ಎರಡರಿಂದ ಎರಡೂವರೆ ಗಂಟೆ ಚೆನ್ನಾಗಿ ನೆನಿಬೇಕು. ಎಷ್ಟು ನೆನೆಯುತ್ತೋ ಹಿಟ್ಟು ಅಷ್ಟು ಚೆನ್ನಾಗಿ ಬರ್ತವೆ ಹೋಳಿಗೆ. ನೋಡಿ, ಈ ರೀತಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಕಲಸಿದ ನಂತರ ಮತ್ತೆ ಮೇಲ್ಗಡೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಅದನ್ನು ಒಂದು ಎರಡು ಅವರು ಸೈಡಲ್ಲೇ ಎತ್ತಿಡ್ತಾ ಇದ್ದೀನಿ. ಮೊದಲಿಗೆ ಹಿಟ್ಟು ಕಲಿಸ್ಬಿಟ್ಟು ನಂತರ ಹೂರಣನ ಮಾಡ್ಕೋತಾ ಇದ್ದೀನಿ. ಹೂರಣಕ್ಕೆ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಕಡಲೆಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆನ ಒಂದರಿಂದ ಎರಡು ಬಾರಿ ಚೆನ್ನಾಗಿ ನೀರು ಹಾಕಿ ವಾಶ್ ಮಾಡ್ಕೊಳ್ಳೋಣ, ಡಸ್ಟ್ ಹೋಗಲಿ ಅಂತ ಅಷ್ಟೇ. ನಂತರ ಒಂದು ಮೂರು ಗ್ಲಾಸ್ನಷ್ಟು ನೀರನ್ನ ಹಾಕಿಬಿಟ್ಟು, ನೀವು ಸಾಂಬಾರು ಮಾಡ್ತೀವಿ ಅಂತಂದರೆ ಜಾಸ್ತಿನೇ ನೀರು ಹಾಕಿಬಿಟ್ಟು ಕಟ್ಟನ್ನ ತೆಗಿಬೋದು, ಇಲ್ಲದೆ ಅಂದರೆ ಅಷ್ಟಕ್ಕೆ ನೀರನ್ನ ಹಾಕ್ಕೊಂಡು ಬೇಯಿಸ್ಕೋಬೇಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ, ಚೆನ್ನಾಗಿ ಬೆಂದಿರುತ್ತೆ. ತೊಗರಿಬೇಳೆಯಷ್ಟು ಬೇಗ ಬೇಯಲ್ಲ, ಹಾಗಾಗಿ ಮೂರು ವಿಜಿಲ್ ಕೂಗಿಸ್ಲೇಬೇಕಿದ್ದಕ್ಕೆ. ಹಾಗಾದರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ರೀತಿ ಬೇಳೆ ಮುಟ್ಟಿದ ತಕ್ಷಣ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಹಾಗಾದರೆ ಹೂರಣ ತುಂಬಾ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಬೇಳೆನೂ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಸ್ಟ್ರೈನರ್ನ ತೊಗೊಂಡ್ಬಿಟ್ಟು ಕಟ್ನ ಸಪ್ರೇಟಾಗಿ ಮಾಡ್ತಿದ್ದೀನಿ. ಅಂದರೆ ಬೇಳೆ ಬೆಂದಿರೋ ನೀರು ಹಾಗೆ ಬೇಳೆನ ಸಪ್ರೇಟಾಗಿ ಮಾಡ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಬೆಲ್ಲನ ಮಿಕ್ಸ್ ಮಾಡಬೇಕು. ಅದೇ ಕುಕ್ಕರ್ಗೆ ನಾನು ಬೇಳೆನ ಹಾಕಿಬಿಟ್ಟು ಸ್ಟವ್ ಆನ್ ಮಾಡಿ ಇಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡು ಬೆಲ್ಲನ ಹಾಕ್ತಾಯಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಕಡಲೆಬೇಳೆನ ತೊಗೊಂಡಿದ್ನಲ್ಲ, ಒಂದೂವರೆ ಕಪ್ಪು ಕಡಲೆಬೇಳೆಗೆ ನಾನು ಎರಡೂವರೆ ಕಪ್ನಷ್ಟು ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನು ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬೆಲ್ಲ ಕರಗಿದ ಮೇಲೆ ಈ ರೀತಿ ಬೇಳೆಗೆಲ್ಲ ಬೆಲ್ಲ ಹೀರ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ರೀತಿ ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ರೆ ನೀಟಾಗಿ ಹೀರ್ಕೊಂಡಿರುತ್ತೆ ಬೆಲ್ಲ ಎಲ್ಲ. ಹಾಗಾದರೆ ಸಾಫ್ಟಾಗಿ ರುಬ್ಕೋಬೋದು ನಾವು. ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡ್ಬಿಟ್ಟು ನಾವೇನು ಬೇಳೆನ ಬೇಯಿಸ್ಕೊಂಡಿದ್ವಲ್ಲ ಆ ಬೇಳೆನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದಕ್ಕೆ ಒಂದು ಎರಡು ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಕ್ತಾಯಿದ್ದೀನಿ. ಒಂದು ಬೌಲಷ್ಟು ಹಸಿ ಕೊಬ್ಬರಿ ತುರಿನ ಹಾಕ್ಕೋತಾ ಇದ್ದೀನಿ. ಹಸಿ ಕೊಬ್ಬರಿ ತುರಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿ ಫೈನಾಗಿ ಗ್ರೈಂಡ್ ಮಾಡಿಕೊಂಡು ನಾನು ನನಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೂ ಯಾವ ಸೈಜ್ ಬೇಕೋ, ಸ್ವಲ್ಪ ದೊಡ್ಡದಾದರೆ ಸರಿನ ಸ್ವಲ್ಪ ಜಾಸ್ತಿನ ಹೂರಣ ತೊಗೊಂಡ್ಬಿಟ್ಟು ಅಳತೆನ ಮಾಡಿಟ್ಕೊಳ್ಳಿ. ಹೂರಣನ ಎಲ್ಲ ರೆಡಿ ಮಾಡಿ ಇಟ್ಕೊಂಡ ನಂತರ ನಾವು ಏನು ಮುಂಚೆನೇ ಕಲಸಿಟ್ಟಿದ್ವಲ್ಲ ಹಿಟ್ಟನ್ನು, ಅದನ್ನು ತೆಗೆದುಬಿಟ್ಟು ಹೀಗೆ ನೀಟಾಗಿ ಒಂದು ಸಾರಿ ಮಿದ್ಕೋಬೇಕು. ಎಣ್ಣೆ ಎಲ್ಲ ಚೆನ್ನಾಗಿ ಹಿಡ್ಕೊ ಹಿಡಿಬೇಕು ಅದಕ್ಕೆ. ಆ ರೀತಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಟ್ರಾನ್ಸ್ಪರೆಂಟ್ ಪೇಪರ್ನ ತೊಗೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣ, ಯಾಕಂದರೆ ಹಿಟ್ಟು ಹತ್ತಬಾರ್ದು ಅಂತ ಅಷ್ಟೇ. ಈ ರೀತಿ ಸಣ್ಣ ಸಣ್ಣ ಪೋರ್ಷನ್ನಾಗಿ ಮಾಡಿಟ್ಕೊಳ್ಳೋಣ. ಹಿಟ್ಟು ಯಾವ ಹದಕ್ಕೆ ತೊಗೊತೀವಲ್ಲ ಹೂರಣನೂ ಅಷ್ಟೇ ಸೈಜಲ್ಲೇ ಇರಬೇಕು, ಹಾಗಾದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೂರಣದ ಉಂಡೆನ ಮುಂಚೆನೇ ಮಾಡಿಟ್ಟಿದ್ನಲ್ಲ ಅದೇ ಸೈಜಲ್ಲಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ರೀತಿ ಕೈಯಲ್ಲೇ ಅಗಲವಾಗಿ ತಟ್ಬಿಟ್ಟು ನೋಡಿ ಹೂರಣನ ಈ ಹಿಟ್ಟೊಳಗೆ ಸ್ಟಫ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಆದರೂ ಮಾಡ್ಕೋಬೋದು, ಇಲ್ಲ ನೀವು ಪೇಪರ್ ಮೇಲೆ ಲಟ್ಟಿಸ್ಬಿಟ್ಟಾದರೂ ಹೂರಣನ ಸ್ಟಫಿಂಗ್ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಸ್ಟಫಿಂಗ್ ಮಾಡಿಕೊಂಡು ಕೆಳಗಡೆ ಫಿಲ್ ಮಾಡಬೇಕು. ಕೈಯಿಂದ ತಟ್ಟಿದ್ರೇ ಸಾಕು, ಚೂರು ಹರಿದೇನೆ ನೀವು ಎಷ್ಟು ತೆಳುವಾಗಿ ತಟ್ತೀರಲ್ಲ ಅಷ್ಟು ತೆಳುವಾಗಿ ಹೋಳಿಗೆ ಚೆನ್ನಾಗಿ ಬರ್ತವೆ. ನೋಡಿ, ಹೂರಣ ಎಷ್ಟಿರುತ್ತೋ ಹಿಟ್ಟನ್ನು ಅಷ್ಟೇ ತಗೋಬೇಕು, ಹಾಗಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೈಯಿಂದ ಎಷ್ಟು ಅಗಲವಾಗಿ ತಟ್ಬೋದು. ನೋಡಿ, ಚೂರು ಹರಿತಾ ಇಲ್ಲ. ಈ ರೀತಿಯಾಗಿ ಮಾಡಬೇಕಂದ್ರೆ ಇದೇ ಪ್ರಾಸೆಸ್ನ ಟ್ರೈ ಮಾಡಿ. ಹಾಗೆ ನಾನಿಲ್ಲಿ ಪಕ್ಕಕ್ಕೆ ಹೆಂಚನ್ನು ಕಾಯಕ್ಕಿಟ್ಟಿದ್ದೀನಿ. ಆಲ್ರೆಡಿ ಹೆಂಚು ಬಿಸಿಯಾಗಿದೆ. ಅದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ಈ ಹೋಳಿಗೆನ ತವ ಮೇಲೆ ಹಾಕೋಣ.
ಗ್ಯಾಸ್ ಫ್ಲೇಮ್ನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಒಂದು ಸೈಡು ಬೇಯಿಸ್ಕೊಂಡು ನಂತರ ಮತ್ತೆ ಒಂದು ಸೈಡು ತಿರುವಿ ಹಾಕೊಳ್ಳೋಣ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸ್ಪ್ರೆಡ್ ಮಾಡ್ಕೋಬೇಕು. ಹೀಗೆ ಆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಬೇಳೆ ಹೋಳಿಗೆ ರೆಡಿಯಾಗುತ್ತೆ. ನಿಮಗೂ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡೋರು ಕೂಡ ಫೇಲ್ ಆಗೋದಿಲ್ಲ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.